ಕ್ಯಾಮ್ರಾ ನೋಡ್ಬೇಕಾ ಓಕೆ ನಾ ಅವನ್ ಕೇಳಿದ್ರು ಅವನ್ ಹೇಳ್ತೀನಿ ಓಕೆ ಒಂದು ಒಳ್ಳೆ ಸಿನಿಮಾ ನೋಡೋಂಗಾಯ್ತು ನಾನು ಹೆಚ್ಚುವಾಗಿಲ್ಲ ಅಂದರೆ ಬಿಸಿ ಸಡನಕ್ಕಿಂತ ನಾವೆಲ್ಲ ಸ್ವಲ್ಪ ಒಡಿ ಬಡಿ ಕಡಿ ನನ್ನ ಇದರಲ್ಲಿ ಒಳ್ಳೆ ಲವ್ ಸ್ಟೋರಿ ಮಾಡಿದ್ದಾರೆ ಅವರು ಯಾಕಂದ್ರೆ ಮೊದಲಿಂದನೂ ನಾನು ಬೇಸಿಕಲಿ ಸುನಿ ಫ್ಯಾನ್ ಯಾಕಂದರೆ ಸಿಂಪಲ್ಲಾಗಿ ಒಂದು ಕಥೆನ ಯಾವ ಮಟ್ಟಕ್ಕೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಚೆನ್ನಾಗಿ ಸುನಿಯವರು ಇದೇ ಆಮೇಲೆ ತಿರುಗ ಅದೊಂದು ಒಂದು ಪ್ಲ್ಯಾನ್ ಇರ್ತದೆ ಬೇಸಿಕಲ್ ನಾನು ತಾನು ಯಾಕಂದ್ರೆ ಅಲ್ಲ ಸಿಂಪಲ್ ಸುನಿ ಅಂತ ತಕ್ಷಣ ಸಿಂಪಲ್ ಆಗಿ ಅದೆಷ್ಟು ಚೆನ್ನಾಗಿ ಸಿನಿಮಾ ಮಾಡಿಯಾರೆ ಅದನ್ನ ನಿಜವಾಗ್ಲೂ ಖುಷಿ ಆಯ್ತು ತುಂಬಾ ಚೆನ್ನಾಗಿ ಮಾಡಿದಾರೆ ನನ್ನ ಸಿನಿಮಾ ಎಕ್ಸ್ಕ್ಯೂಸ್ಮಿ ಏನ್ ಇದಿತ್ತು ಸೊ ಅದು ನಂಗೆ ರೀ ಆಯ್ತು ನನಗೆ ಸಿನಿಮಾ ನೋಡಿರೋಸ್ ಅಂದ್ರೆ ನನ್ಗೆ ಏಜ್ ಆಯ್ತು ಅಂತ ಹೇಳ್ತೀನಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದು ಮ್ಯೂಸಿಕ್ ಅಂತ ವೀರ್ ತುಂಬ ಮತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸಾಹಿತ್ಯ ತುಂಬ ಚೆನ್ನಾಗಿದೆ ಸೋ ಚೆನ್ನಾಗಿ ಮಾಡಿದೆ ನೈಟ್ ಅಂಡ್ ಆ್ಯಂಡ್ ವಿನು ಬಗ್ಗೆ ಅಂದ್ರೆ ನಾನು ಜಾಸ್ತಿ ಸಿನಿಮಾ ಯಾವುದು ನೋಡಿರಲಿಲ್ಲ ವಿನಯ್ ಅವರು ಇದೇ ಫಸ್ಟು ಈ ಥರ ಒಂದು ಸಿನಿಮಾ ಆಮೇಲೆ ಈ ಥರ ಆ್ಯಕ್ಟ್ ಮಾಡ್ತಿರೋದು ಸುನಿ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಆ್ಯಕ್ಟ್ ಮಾಡಿದ್ದಾರೆ ಚೆನ್ನಾಗಿ ಕಾಣ್ತಾರೆ ದಾಡಿಗಳಿಗೆ ಬಿಟ್ಕೊಂಡು ಒಳ್ಳೆದಿರ್ತಾರೆ ಸಚ್ಚಲಾಗಿ ಆ್ಯಕ್ಟ್ ಮಾಡಿದ್ದಾರೆ ರೈಲಿ ನೋಡ್ತಾರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ವಿನಯ್ ರಾಜ್ನ ಅವ್ರನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆಲವು ಸಂದರ್ಭದಲ್ಲಿ ಕೆಲವರು ವಾಕ್ ಮಾಡಬೇಕಾರೆ ಕೆಲವು ಡೈಲಾಗ್ ಹೇಳ್ಬೇಕು ಅಪ್ಪ ಅವ್ರ ಜ್ಞಾಪಕ ಬರ್ತಾರೆ ಅವ್ರು ವಾಕ್ ಮಾಡ್ಬೇಕಾದ್ರೆ ಕೆಲವು ಬ್ಯಾಕ್ ಸೈಡಲ್ಲಿ ಅವ್ರ ಬ್ಯಾಕ್ ಸೈಡ್ ಇದ್ದಾಗ ಅಪ್ಪ ಅವರು ಹಂಗೆ ನಡೀತಾರೆ ಸೊ ಆ ಥರ ಜ್ಞಾಪಕ ಅಪ್ಪ ಅವರು ಇದ್ದವಾಗ್ರು ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಅಂಡ್ ಒಟ್ಟಾರೆ ಸಿನಿಮಾ ಇಸ್ ಬ್ಯೂಟಿಫುಲ್ ಆ್ಯಂಡ್ ಫ್ಯಾಮಿಲಿ ನೋಡುವಂಥ ಸಿನಿಮಾ ಯಾಕೆ ಲವರ್ಸ್ಗಳು ಬಿಡಿ ಲವರ್ಸ್ಗಳಿಗೆ ಸುನಿಯವ್ರು ಚೆನ್ನಾಗಿ ಎಲ್ಲಾ ಸಿನಿಮಾಗಳು ಮಾಡ್ತಾರೆ ಫ್ಯಾಮಿಲಿ ಮಕ್ಕಳು ದುರ್ಗ ಸಿನಿಮಾ ನೋಡ್ಬೋದು ಅಂತ ಒಂದು ಸಿನಿಮಾ ಮಾಡಿದ್ದಾರೆ ಥ್ಯಾಂಕ್ಸ್ ಮಗ ಒಳ್ಳೆ ಸಿನಿಮಾ ಮಾಡಿದೆ ಒಳ್ಳೆ ಸಿನಿಮಾ ತೋರಿಸಿದ್ದಾನು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನೋಡ್ಲೇಬೇಕನ್ನೋ ಕಾರಣ ಏನಂದ್ರೆ ಈ ಮೂವಿ ಕತೆ ನಾನು ಸ್ಕ್ರೀನ್ ಲೆ ಬಂದಾಗ ಕೆಲವೊಂದು ಪಾಯಿಂಟ್ ಆಫ್ ಟೆಕ್ ಆದಾಗ ನಾನೊಂದ್ಸಲ ಎಕ್ಸ್ಕ್ಯೂಸ್ ಇನ್ಸ್ಪೈರ್ ಆಗಿ ಅವತ್ತಿನೇ ಸರ್ ಟೈಮ್ ಟೈಮಲ್ಲಿ ಆ ಸಿನಿಮಾಗಳನ್ನ ಮತ್ತೆ ಜನರಿಗೆ ತರಿಸುವಂತ ನಿಟ್ಟಿನಲ್ಲಿ ಮತ್ತೆ ಒಳ್ಳೆ ಅಭಿಪ್ರಾಯ ಬಂದ್ರು ಕೂಡ ಗೆಲ್ಲಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಎಂತ ಚಾಲೆಂಜ್ ಇತ್ತು ಸರ್ ಈಗಿನ ಸಂದರ್ಭಕ್ಕೆ ಹೆಂಗೆ ಚಾಲೆಂಜ್ ಇತ್ತು ಅಲ್ಲ ಅವಾಗ ನಮ್ ಬೇರೋ ಹೌದು ಅವಾಗ ನೀವು ಇರಲಿಲ್ಲ ನಮ್ಮ ಸಪೋರ್ಟ್ಗೆ ಯಾಕಂದ್ರೆ ತಲ್ಪ್ಸೋರು ನೀವು ತಲುಪ್ಬೇಕಾಗಿತ್ತಲ್ಲ ಪ್ರತಿಯೊಬ್ಬ ವೀಕ್ಷಕರು ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ತಲುಪ್ಸೋರು ನೀವುಗಳಿದ್ರಿ ಸೊ ಅವಾಗ ಯಾರು ಇರಲಿಲ್ಲ ಇದ್ರೆ ಕೆಲವೇ ಕೆಲವು ಇದು ಅಂದ್ರೆ ಈ ಥರ ಮೀಡಿಯಾ ನಿಭೀಕರಣ ಇರಲಿಲ್ಲ ನಮ್ಗೆ ನಮ್ಗೆ ಆ ಥರ ಸೊ ಅವಾಗೆಲ್ಲ ಪೇಪರ್ ನಿಮಗೆ ಗೊತ್ತೇ ಇದೆ ಎಲ್ಲ ನಾಲ್ಕು ಸ್ನೇಹಿತರು ಒಳ್ಳೆ ಇದು ಬೆಂತ್ ತಟ್ಟು ಸ್ನೇಹಿತರುಗಳಿದ್ರು ಎಲ್ಲ ಪತ್ರಕರ್ತರು ನಮಗೆ ಸೊ ಅಷ್ಟು ಬಿಟ್ರೆ ಅಂತ ಏನಿಲ್ಲ ಎಲ್ಲ ಸಿನಿಮಾ ರಿಲೀಸ್ ಆದಾಗ ಚೆನ್ನಾಗಿತ್ತು ಅಂದ ತಕ್ಷಣ ಆಟೋಮೆಟಿಕಾಗಿ ಜನ ಬಂದು ಥಿಯೇಟರ್ ಸಿನಿಮಾ ನೋಡೋರು ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಸೊ ಇವಾಗ ಏನಾಗಿದೆ ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ ಮುಖಾಂತರ ಒಳ್ಳೆ ಸಿನಿಮಾ ಒಳ್ಳೆ ಒಳ್ಳೆ ಚಿತ್ರ ಮಾಡಿದ್ದಾರೆ ದಯವಿಟ್ಟು ಬಂದು ಎಲ್ಲ ನೋಡಿ ಪ್ಲೀಸ್ ಹರಿಸಿ ಹರಿಸಿ ಅಂತ ಕೇಳ್ತೀವಿ ಸೊ ಅಷ್ಟೇ ಹೇಳಿದೆ ನಾನು ನನ್ನ ಮೊದಲ ಹೇಳ್ಬೇಕಂದ್ರೆ ವಿನಯ್ ನನ್ಗೆ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಬೇಸಿಕಲಿ ಯಾಕಂದ್ರೆ ನಾನು ವಿನಯ್ ಅವ್ರಿಗೆ ಸಿನಿಮಾ ಮಾಡಬೇಕಾಗಿತ್ತು ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಇದೇನೋ ಆಗಲಿಲ್ಲ ಸೊ ಟೈಮಲ್ಲಿ ನಾನು ಖಂಡಿತವಾಗ್ಲಿ ನೆಕ್ಸ್ಟ್ ಫ್ಯೂಚರ್ ಖಂಡಿತವಾಗ್ಲಿ ಮನೆಯವ್ರ ಜೊತೆ ಕೆಲಸ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಯಾಕೆಂದರೆ ಈ ಸೆಂಟ್ಲಿ ನಾನು ಸೊನಿ ಅವ್ರು ಅದೇ ಮಾತಾಡ್ತೀನಿ ಇಂಟ್ರೋದಲ್ಲಿ ಅವ್ರು ಹಂಬಲ್ ಆಗಿ ನಾವು ಮನೆಗೆ ಹೋದ್ರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ ಆಗಿ ಅಪ್ಪ ಅವರು ಶಿವಣ್ಣ ಎಲ್ಲ ಮಾತಾಡ್ತಾರೆ ಆ ಆ ಥರ ಮಾತಾಡ್ಸ್ತಾರೆ ಅವರು ತುಂಬ ಹಂಬಲ್ ಹುಡುಗ ಆಮೇಲೆ ತುಂಬ ಡೌಟ್ ಹೊತ್ತು ಹುಡುಗ ಆ ದೊಡ್ಡ ಮನೆಯಲ್ಲಿ ಮೊಮ್ಮಗ ಅಂತ ಅನ್ಸೋದೇ ಇಲ್ಲ ಅಷ್ಟು ಸಿಂಪಲ್ ಹುಡುಗ ಅದು ಸಿಂಪಲ್ ಸಿನಿಮಾ ಸೇರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದ್ದಾರೆ ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದರೂ ಖಂಡಿತವಾಗ್ಲು ಒಂದು ಒಳ್ಳೆ ತಾಟ್ ಬಂದ್ರೆ ಅವ್ರ ಕೆಲಸ ಮಾಡೋ ಅದು ಸಿಗ್ಲಿ ಅಂತ ಹೇಳಿ ಸರ್ ಅಂದ್ರೆ ಈಗ ಅವಾಗ ನೀವು ಅನ್ಕೊಂಡಿದ್ರಿ ಸರ್ ವಿನಯವ್ರಿಗೆ ಆಕ್ಷನ್ ಕಟ್ಟಿರ್ಬೇಕಂತ ಈಗ ಸಿನಿಮಾ ನೋಡಿದ್ರೆ ಚೇಂಜ್ ಮಾಡ್ಬೇಕಂತ ಚಾನ್ಸ್ ಇಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಅಂತಂದ್ರೆ ಅವಾಗ ಸ್ವಲ್ಪ ನಾನು ಆಕ್ಷನ್ ಓರಿಯಂಟೆಡ್ ಹೋಗಿದ್ದೆ ಇವಾಗ ನೋಡಿದ್ರೆ ಒಳ್ಳೆ ಲವರ್ ಬಾಯ್ ತೋರಿಸಿದ್ರು ಸುನಿ ಅವರು ತುಂಬ ಒಂದು ಮನೆ ಅಂದರೆ ಅಕ್ಕಪಕ್ಕದ ಮನೆ ಹುಡುಗ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಂದು ನಾಲ್ಕೈದು ಜನ ಹುಡುಗರು ಈ ಥರ ಅಂದರೆ ತುಂಬ ರಿಯಲಿಸ್ಟಿಕ್ ಅನಿಸುತ್ತೆ ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫಲ್ಲಿ ಈ ಥರ ಕ್ಯಾರೆಕ್ಟರ್ಗಳು ಸುಮಾರು ಇವೆ ನಾವು ಅಬ್ಸರ್ವ್ ಮಾಡಿದಾಗ ನನ್ನ ಸುತ್ತಮುತ್ತ ನನ್ನೊಟ್ಟಿಗೆ ನನ್ನ ಟೀಮ್ ಇದೆ ಒಂದು ಹತ್ತಿರ ಮೂವತ್ತ್ ಮೂವತ್ತೈದು ಜನ ಟೀಮ್ ಇದೆ ಆ ಹುಡುಗರದೇ ಒಂದೊಂದು ಚರಿತ್ರೆ ಕೇಳಿದ್ರೆ ಈ ಥರ ದಿನನಿತ್ಯ ನಡೀತಾನೆ ಇರ್ತವೆ ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗನೆಲ್ಲ ಸೊ ಆ ಥರ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿಯಾರೆ ಆ್ಯಂಡ್ ತುಂಬ ಎಲ್ಲೋ ನಾರ್ಮಲ್ ವ್ಯಕ್ತಿ ಒಬ್ಬ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ ಒಂದು ಹುಡುಗ ಆಗಲಿ ಒಂದು ಕಾಲೇಜ್ ಬಾಯ್ ಆಗಲಿ ಈ ತರ ಈ ಥರ ನಾರ್ಮಲ್ ತುಂಬಾ ಇಷ್ಟ ಆಗ್ತಾನೆ ದಾಡಿ ಹುಟ್ಕೊಂಡು ಸ್ಟೈಲು ಮತ್ತೆ ಸಟ್ಲಾಗಿ ಆಕ್ಟ್ ಮಾಡಿ ಯಾರು ಎಲ್ಲೋ ಒಂದು ಕಡೆ ತುಂಬಾ ವೈಭೀಕರಣ ಮಾಡಿಸಿಲ್ಲ ಸುಮಿ ಅವರು ಎಲ್ಲ ತುಂಬಾ ಇಷ್ಟ ಆಗ್ತಾರೆ ಏನ್ ನಡೀತಾ ಇದೆ ಹೇಳ್ತೀನಿ ಸೊ ಒಂದು ನಮ್ಮ ಸರಿ ಸಿನಿಮಾ ಖಂಡಿತವಾಗ್ಲು ನಂದು ಇದ್ದೇ ಇದೆ ಹೇಳ್ತೀನಿ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಸಂಡೆ ಬಾಯಿದ್ದೀರಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ ಸೊ ಅದೇ ರೀತಿ ಎಲೆ ಇಟ್ಕೊಂಡು ಹೌದು ಹೌದು ಮ್ಯೂಸಿಕ್ ಮ್ಯೂಸಿಕ್ ಅದೇ ಅದೇ ನಾನು ಹೇಳೋದು ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದರೆ ತುಂಬ ಇದಾಗಿ ಬಂದು ಸಂಡೇ ಸಿನಿಮಾ ಅಂದರೆ ಬಿಕಾಸ್ ಆಫ್ ಮ್ಯೂಸಿಕ್ ಆಮೇಲೆ ಆಲ್ಮೋಸ್ಟ್ ಸುನಿ ಸಿನಿಮಾಗಳಲ್ಲಿ ನೀವು ಯಾವುದೇ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿರ್ತಾರೆ ನಮ್ಮ ಥರ ಎಲ್ಲ ಕಟ್ ಮಾಡಿದ್ರೆ ಸಾಂಗು ಆ ಅಂತ ವೈಭ್ರೆ ತಿಳಿಸಲ್ಲ ತುಂಬ ಚೆನ್ನಾಗಿ ಮಾಡಿ ಆಮೇಲೆ ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು ನನ್ನ ಸುಮಾರಲ್ಲೇ ಒಂದು ಟೆನ್ ಟ್ವೆಲ್ ಇಯರ್ಸ್ ಹಳೆ ಫ್ರೆಂಡು ವೀರ್ ಸಮರ್ಥ ನಾನು ಅವ್ರೊಟ್ಟಿಗೆ ಕೆಲಸ ಮಾಡಬೇಕಾಗಿತ್ತು ಸೊ